Baba Saheb Ambedkar ಅವರು ಕುಟುಂಬ ಹಿಂದೂ ಕುಟುಂಬ ಅಲ್ಲ.
ಬಾಬಾ ಸಾಹೇಬ್ ಕುಟುಂಬ
ಕುಟುಂಬ ಹಿಂದೂ ಕುಟುಂಬ. ಅವರಪ್ಪ ಹಿಂದೂ ಅಲ್ಲ. ಹುಟ್ಟು ನನ್ನ ಕೈಯಲ್ಲಿರಲಿಲ್ಲ, ನಾನು ಹುಟ್ಟಿಬಿಟ್ಟಿದ್ದೀನಿ. ಸಾಯುವುದು ನನ್ನ ಕೈಯಲ್ಲಿದೆ. ಆದ್ದರಿಂದ ಸಾಯುವುದಕ್ಕಿಂತ ಮೊದಲು ನಾನು ಈ ಹಿಂದೂ ಧರ್ಮವನ್ನು ಧಿಕ್ಕರಿಸ್ತೀನಿ. ರಾಮ, ಕೃಷ್ಣ, ವಾಮನ ಇಷ್ಟು ಅವತಾರಗಳನ್ನು ಬಿಟ್ಟರೆ ಕೂರ್ಮ ಅವತಾರದಲ್ಲಿ ವಿಷ್ಣು ಏನು ಮಾಡ್ದ ಅನ್ನೋದು ಎಲ್ಲಿ ಕತೆ ಇದೆ ಸ್ವಾಮಿ? ಮತ್ಸ್ಯ ಅವತಾರದಲ್ಲಿ ಎಲ್ಲಿ ಅವನು? ನಮ್ಮ ಬ್ರಾಹ್ಮಣ ಧರ್ಮದಲ್ಲಿ ಈ ಥರ ಹೇಳ್ತಾರೆ. ಯಾರು ವಿಚಾರಗಳಿಗೆ ಒಂದು ಪ್ರಶ್ನೆ ಕೇಳ್ತಾರೆ, ಪ್ರಶ್ನೆ ಕೇಳಿದರೆ ಪಾಖಂಡಿಗಳು ಅಂತಾರೆ, ಸನಾತನವಾದದ ವಿರೋಧಿಗಳು ಅಂತಾರೆ. ಅದೆಲ್ಲ ನಿಜವಾಗಲೂ ಹೃದಯವಂತರ, ನಿಜವಾಗಲೂ ಬುದ್ಧಿವಂತರ ನಡೆ ಅಲ್ಲ ಅದು. ಅಲ್ಲಿ ರಾಮಕೃಷ್ಣ ರಾಮಕೃಷ್ಣ, ಕೃಷ್ಣನ್ನು ಈಗ ಹಿನ್ನೆಲೆಗೆ ಇಟ್ಟು ರಾಮನನ್ನು ಮಾತ್ರ ವೈಭವೀಕರಿಸುವ ಪ್ರಯತ್ನಗಳು ಕಳೆದ 10 ವರ್ಷಗಳಲ್ಲಿ ಭಾರತದ ರಾಜಕೀಯದಲ್ಲಿ ನಡೆದಿದೆ. ಅದರ ಬಗ್ಗೆ ನಾನು ಜಾಸ್ತಿ ಹೋಗೋದಿಲ್ಲ.
ಬುದ್ಧ ಅಂದರೆ ವಿಷ್ಣುವಿನ 9ನೇ ಅವತಾರ ಅನ್ನೋ ಒಂದು ಪರಿಕಲ್ಪನೆ ಕೂಡ ಅವತಾರಗಳ ಪರಿಕಲ್ಪನೆಯಲ್ಲಿ ಅದು ಕೂಡ ಬರುತ್ತೆ. ಓಕೆ, ಅದನ್ನು ಕೆಲವರು ವಿರೋಧಿಸ್ತಾರೆ, ಕೆಲವರು ಅದನ್ನು ಒಪ್ಕೋತಾರೆ. ಆ ಥರದ್ದೊಂದು ಯಾವಾಗಲೂ ನಮ್ಮ ಮಧ್ಯೆ ಚರ್ಚೆ ನಡೀತಾ ಇರುತ್ತೆ. ಓಕೆ, ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸಿಂಪಲ್ ಇದೆ, ಭಾರಿ ಸಿಂಪಲ್ ಇದೆ. ಏನಂದರೆ ಶ್ರೀರಾಮಚಂದ್ರನ ಅವತಾರ ಆಯಿತು ಅಂತ ವಿಷ್ಣುವಿನ 10 ಅವತಾರಗಳಲ್ಲಿ ಅದು ಒಂದಿದೆ. ಅದಕ್ಕೆ ಸಾವಿರಾರು ಕಥೆಗಳಿವೆ. ಬ್ರಾಹ್ಮಣವಾದಿ ಮೌಲ್ಯಗಳ ಲೇಖಕರು ಬರೆದಿರೋದು ಇದೆ, ಅಬ್ರಾಹ್ಮಣವಾದಿ ಮೌಲ್ಯಗಳ ಲೇಖಕರು ರಾಮಾಯಣದ ಬಗ್ಗೆ ಮತ್ತು ಶ್ರೀಕೃಷ್ಣನ ಬಗ್ಗೆ ಬರೆದಿದ್ದಾರೆ. ಓಕೆ, ಅಂದರೆ ಲೋಕಜ್ಞಾನ ಅಂತ, ಲೋಕಜ್ಞಾನದಿಂದ ಮೂಡಿ ಬಂದಿರುವ ರಾಮ ಬೇರೆ, ಕೃಷ್ಣ ಬೇರೆ. ವೈದಿಕ ಜ್ಞಾನದಿಂದ ಮೂಡಿ ಬಂದಿರುವ ರಾಮ ಬೇರೆ, ಕೃಷ್ಣ ಬೇರೆ. ಈ ಥರದ ಒಂದು ವಿಚಾರ ಇದೆ. ಈ 10 ಅವತಾರಗಳಲ್ಲಿ ರಾಮ, ಕೃಷ್ಣ, ವಾಮನ ಇಷ್ಟು ಅವತಾರಗಳನ್ನು ಬಿಟ್ಟರೆ ಕೂರ್ಮ ಅವತಾರದಲ್ಲಿ ವಿಷ್ಣು ಏನು ಮಾಡ್ದ ಅನ್ನೋದು ಎಲ್ಲಿ ಕತೆ ಇದೆ ಸ್ವಾಮಿ? ಕೂರ್ಮ ಅವತಾರ, ಮತ್ಸ್ಯ ಅವತಾರದಲ್ಲಿ ಎಲ್ಲಿ ಅವನು, ವರಾಹ ಅವತಾರದಲ್ಲಿ ಏನು ಮಾಡ್ದ ಅನ್ನೋದು ಎಲ್ಲಿದೆ? ಎಲ್ಲೋ ಒಂದು ಪ್ರಾಸಂಗಿಕವಾಗಿದೆ. ಸೊ ರಾಮ ಕೃಷ್ಣ ಎರಡನ್ನ ಗಾಢವಾಗಿ ಈ ವೈದಿಕ ಸಾಹಿತ್ಯ ಒಳಗೊಂಡಿರೋದು. ಅದರಲ್ಲಿ ಬೌದ್ಧ ಅಂತಲೂ ಸೇರಿಸಿದರು. ಅದರ ಬಗ್ಗೆ 10 ಕತೆ ತೋರಿಸಿ. ಯಾವ ಬ್ರಾಹ್ಮಣ ಸಾಹಿತ್ಯದಲ್ಲಿ, ವೈದಿಕ ಸಾಹಿತ್ಯದಲ್ಲಿ 10 ಕತೆಗಳು ಬೌದ್ಧನ ಬಗ್ಗೆ ಇವೆ? ಯಾವ ಬುದ್ಧ, ಅವನು ಯಾವ ದೇಶದವನು, ಯಾವ ರಾಜ್ಯದವನು, ಏನು ಮಾಡ್ದ, ಏನು ಪವಾಡ ಮಾಡ್ದ, ಯಾವ ರಾಕ್ಷಸನನ್ನು ಸಂಹಾರ ಮಾಡ್ದ, ಏನು ಯುದ್ಧ ಮಾಡಿಸದ, ಒಳ್ಳೆಯದಕ್ಕೂ ಕೆಟ್ಟದಕ್ಕೂ ಯುದ್ಧ ಆಯಿತು ಅಂತ ನಾವು ಮಹಾಭಾರತವನ್ನು ಹೇಳ್ತೀವಿ, ಆಯಿತಾ? ರಾಮ ತ್ಯಾಗಕ್ಕೆ ಸಂಕೇತ ಅಂತ ಈ ಥರದ ಒಂದು ಬಣ್ಣನೆ ಇದೆ. ಬುದ್ಧನ ಬಗ್ಗೆ ಏನೂ ಕತೆಗಳಿಲ್ಲ. ಆದ್ದರಿಂದ ವೈದಿಕ ಸಾಹಿತ್ಯದ ಪ್ರತಿಪಾದಕರು ಯಾರಿದ್ದಾರೆ ಅವರು ಮಾತಾಡಬೇಕು. ನೋಡಿ, ನಾವು ಬುದ್ಧನೂ ಕೂಡ ವಿಷ್ಣುವಿನ 10 ಅವತಾರಗಳಲ್ಲಿ ಒಂದು ಅಂತ ಹುಚ್ಚುಚ್ಚಾಗಿ ಹೇಳ್ತಾ ಇಲ್ಲ. ಅದಕ್ಕೆ ಸಾಕಷ್ಟು ಹಿನ್ನೆಲೆ ಇದೆ, ಆಧಾರಗಳಿದೆ, ತಗೊಳ್ಳಿ ಆಧಾರಗಳನ್ನು ಅಂತ ನಮ್ಮ ಗೀತಾ ಬುಕ್ ಹೌಸ್ನಲ್ಲಿ ಅಥವಾ ವೇದಾಂತ ಬುಕ್ ಹೌಸ್ನಲ್ಲಿ ಆ ಪುಸ್ತಕಗಳು, ರಾಷ್ಟ್ರೋತ್ಥಾನ ಸಾಹಿತ್ಯದಲ್ಲಿ ಆ ಪುಸ್ತಕಗಳು ಸಿಗಬೇಕು. ಅಲ್ಲಿ ರಾಮಕೃಷ್ಣ ರಾಮಕೃಷ್ಣ, ಕೃಷ್ಣನ್ನು ಈಗ ಹಿನ್ನೆಲೆಗೆ ಇಟ್ಟು ರಾಮನನ್ನು ಮಾತ್ರ ವೈಭವೀಕರಿಸುವ ಪ್ರಯತ್ನಗಳು ಕಳೆದ 10 ವರ್ಷಗಳಲ್ಲಿ ಭಾರತದ ರಾಜಕೀಯದಲ್ಲಿ ನಡೆದಿದೆ. ಅದರ ಬಗ್ಗೆ ನಾನು ಜಾಸ್ತಿ ಹೋಗೋದಿಲ್ಲ. ಇದು ಮುಖ್ಯವಾದ ಪಾಯಿಂಟು. ಅಂದರೆ ಬುದ್ಧ ಅನ್ನುವರು ವಿಷ್ಣುವಿನ ಅವತಾರಗಳಲ್ಲಿ ಒಂದು ಎನ್ನುವುದಕ್ಕೆ ಯಾವ ಆಧಾರಗಳೂ ಇಲ್ಲ. ಆಧಾರಗಳನ್ನು ಕೊಡಬೇಕಾದವರೇ ಮೌನ ವಹಿಸಿದ್ದಾರೆ. ಆದ್ದರಿಂದ ಅದರಲ್ಲಿ ಯಾವ ಒಂದು ಹುರುಳು ಕೂಡ ಇಲ್ಲ ಅಂತ ನಾವು ಹೇಳಬೇಕಾಗತ್ತೆ. ಬಹುಜನರನ್ನು, ಭಾರತದಲ್ಲಿರ್ತಕ್ಕಂಥ ಜನಸಾಮಾನ್ಯರನ್ನು ಮರಳುಗೊಳಿಸಲು ಮಾಡಿದಂಥ ಒಂದು ಪ್ರಯತ್ನ ಅದು. ಒಂದು ಈ ವೈದಿಕ ಧರ್ಮದಲ್ಲಿ ಒಂದು ಸ್ಟ್ರಾಟಜಿ ಇದೆ. ಆ ಸ್ಟ್ರಾಟಜಿಯ ಭಾಗ ಮಾತ್ರ ಸಿಂಪಲ್ಲಾಗಿ ಹೇಳ್ತೀನಿ. ಏನಂದರೆ, ಯಾವುದನ್ನು ನಾವು ಎದುರಿಸ್ಲಿಕ್ಕಾಗೋದಿಲ್ವೋ ಅದನ್ನು ಆಪೋಷಣ ತೆಗೆದುಕೊಳ್ಳುವುದು ಅಂತ ಒಂದು ವರ್ಡ್ ಇದೆ. ಆಪೋಷಣ ಅಂದರೆ ನುಂಗಿ ಬಿಡೋದು ಅಷ್ಟೇ, ನುಂಗಿ ಜೀರ್ಣಿಸಿಕೊಳ್ಳೋದು. ಒಂದು ಕತೆ ಇದೆ, ವಾತಾಪಿ ಜೀರ್ಣೋಭವ ಅಂತ. ಆ ಥರ ಯಾವ ವಿಚಾರಗಳನ್ನು ಎದುರಿಸ್ಲಿಕ್ಕಾಗಿಲ್ಲ ವೈದಿಕ ಧರ್ಮ, ಆವಾಗ ಗೌರೀಶ್ ಅವರೇ ನೀವು ನಮ್ಮವರೇ ಅಂದ್ಬಿಡ್ತಾರೆ. ಆಯ್ತಪ್ಪ, ನೀವು ನಮ್ಮವರೇ ಕರೆಕ್ಟು, ಇದುವರೆಗೆ ಎಲ್ಲಿದ್ದೆ ನಾನು ಅಂತ ಗೌರೀಶ ಜಾಣ ಆಗಿ ಅವರು ಗೌರೀಶ್ ಅವ್ರು ಕೇಳಿದರೆ ಉತ್ತರ ಇಲ್ಲ ಇವ್ರ ಹತ್ರ. ಆದ್ದರಿಂದ ಮಂಕುಬೂದಿ ಎರಚುವುದು ಎಲ್ಲ ಶತಮಾನಗಳಲ್ಲೂ ಸಾಧ್ಯ ಇಲ್ಲ. ಮಂಕುಬೂದಿ ಎರಚುವುದು ಒಳ್ಳೆಯ ಸಾಹಸ ಅಲ್ಲ ಅದು. ಮಂಕುಬೂದಿ ಎರಚುವ ಬುದ್ಧಿ ಯಾರಿಗೂ ಬರದಿರಲಿ. ಆದ್ದರಿಂದ ಬುದ್ಧ ಯಾರಿಗೂ ಮಂಕುಬೂದಿ ಎರಚಲಿಲ್ಲ. ಹೀಗಿದೆ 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 ಅನ್ನೋದನ್ನು ಅವರು ತಿಳಿಸಿಕೊಡ್ತಾ ಇದ್ದಾರೆ. ನೀವು ಒಪ್ಪದೇ ಇದ್ದರೆ ಪರವಾಗಿಲ್ಲ ಅಂತಿದ್ದಾರೆ. ಒಪ್ಪದೇ ಇರೋರು ಅಧಮರು, ಒಪ್ಪದೇ ಇರೋರು ನೀಚರು, ಒಪ್ಪದೇ ಇರೋರು ರಾಕ್ಷಸರು ಅಂತ ಹೇಳೋದಿಲ್ಲ.
ಎಸ್,
ಆದರೆ ನಮ್ಮ ಬ್ರಾಹ್ಮಣ ಧರ್ಮದಲ್ಲಿ ಈ ಥರ ಹೇಳ್ತಾರೆ. ಯಾರು ವಿಚಾರಗಳಿಗೆ ಒಂದು ಪ್ರಶ್ನೆ ಕೇಳ್ತಾರೆ, ಪ್ರಶ್ನೆ ಕೇಳಿದರೆ ಪಾಖಂಡಿಗಳು ಅಂತಾರೆ, ಸನಾತನವಾದದ ವಿರೋಧಿಗಳು ಅಂತಾರೆ. ಅದೆಲ್ಲ ನಿಜವಾಗಲೂ ಹೃದಯವಂತರ, ನಿಜವಾಗಲೂ ಬುದ್ಧಿವಂತರ ನಡೆ ಅಲ್ಲ ಅದು. ಬುದ್ಧಿವಂತರು ಹೃದಯವಂತರು ಏನು ಅನ್ಬೇಕು? ಈ ವಿಚಾರವನ್ನು ನನಗೀಗ ನಿಮಗೆ ಕನ್ವಿನ್ಸ್ ಮಾಡಿಕೊಡೋಕ್ಕಾಗ್ತಾ ಇಲ್ಲ, ಪರವಾಗಿಲ್ಲ, ಇನ್ನೂ ಸ್ವಲ್ಪ ದಿವಸ ಹೊತ್ತು ಬಿಟ್ಟು ನಾನು ಕನ್ವಿನ್ಸ್ ಮಾಡಿಕೊಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಆಗಲಿಲ್ಲ ಅಂದರೆ ನೀವು ನನಗೆ ಕನ್ವಿನ್ಸ್ ಮಾಡಿಕೊಟ್ರೆ I am ready to accept ಅನ್ನೋದು ನಿಜವಾದ ಬುದ್ಧಿವಂತರ ಒಂದು ಗುಣ. ಈ ಗುಣ ನಮ್ಮ ಎಲ್ಲರಲ್ಲೂ ಬೆಳಿಬೇಕು, ನನ್ನಲ್ಲೂ ಬೆಳಿಬೇಕು, ಎಲ್ಲರಲ್ಲೂ ಬೆಳಿಬೇಕು.
ಬೆಳಿಬೇಕು.
ಧನ್ಯವಾದ.
Yes sir. ನಮ್ಮ ದೇಶದಲ್ಲಿ ಅಥವಾ ಯಾವುದೇ ದೇಶದಲ್ಲಿ ಅನ್ಸುತ್ತೆ, ದೇವರ ಬಗ್ಗೆ ಚರ್ಚೆ ನಿರಂತರವಾಗಿ ನಡೀತಾ ಇರುತ್ತೆ. ಓಕೆ, ನಮ್ಮ ದೇಶದಲ್ಲಂತೂ ಚಾರ್ವಾಕರ್ ಅಂತ ಒಂದು ಪಂಥನೇ ಇತ್ತು. ನಾವು ದೇವರ ನಂಬದೇವರವರು ಕೂಡ ನಮ್ಮ ಜೊತೆಗಿದ್ದರು. ಕೆಲವೊಂದು ಕಡೆ ಸಂಘರ್ಷಗಳಾಗಿದ್ದು ಉಂಟು. ಬಟ್ ಬುದ್ಧ ದೇವರ ಕುರಿತಾದ ನಿಲುವಿನ ಬಗ್ಗೆ ಕೂಡ ಸಾಕಷ್ಟು ಚರ್ಚೆಗಳು ಆಗತ್ತೆ. ಸೊ ಆತ ಏನೂ ಹೇಳಿಲ್ಲ. ನಾನೊಂದು ಕಥೆ ಓದಿದ್ದೆ, ಬೆಳಗ್ಗೆ ಒಂದು ಕಡೆ ಬುದ್ಧ ದೇವರಿದ್ದಾನೆ ಅಂತ ಹೇಳ್ದ, ಸಂಜೆ ಇನ್ನೊಂದು ಕಡೆ ದೇವರಿಲ್ಲ ಅಂತ ಹೇಳ್ದ ಅನ್ನೋ ಕಥೆಗಳನ್ನೂ ಕೂಡ ನಾನು ಓದಿದ್ದೀನಿ. ಇನ್ನೂ ಕೆಲವೊಂದು ಕಡೆ ನಾನು ಹೇಳಿದ್ದೀನಿ, ದೇವ್ರ ಬಗ್ಗೆ ಬುದ್ಧ ಏನೂ ಮಾತಾಡದೆ ಮೌನ ವಹಿಸ್ದ ಅನ್ನೋ ಮಾತು ಕೂಡ ಕೇಳಿದ್ದೀನಿ. ಸೊ ಈ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ನಾನು ಇಷ್ಟೇ ಓದಿದ್ದೀನಿ, ನೀವು ಓದಿರೋ ಕಥೆನ ನಾನು ಓದಿಲ್ಲ. ಅಂಥ ಕಥೆಗಳನ್ನು ಓದಿದರೂ ನಾನು ನಂಬೋದಿಲ್ಲ ಅದನ್ನು. ಯಾಕಂದರೆ ಅದನ್ನು ಕತೆ ಬರೆದವ್ರು ಯಾರು, ಅವರ ಹಿನ್ನೆಲೆ ಏನು, ಯಾವ ಕಾಲದಲ್ಲಿ ಬರೆದ್ರು, ಏನಂದರೆ ಬೆಳಿಗ್ಗೆ ಹೇಳ್ದ ಸಾಯಂಕಾಲ ಹೇಳಿಲ್ಲ ಅನ್ನೋಂಥ ಪಾಯಿಂಟು ತಾವು ಹೇಳಿದರೆ ಅಂಥದ್ದನ್ನು ನಾನು ಓದಿಲ್ಲ. ಓದಿದ್ರೂ ನಾನು ಆ ಪ್ರಶ್ನೆ ಮಾಡುವವನೇ ಇರಲಿ. ಈಗ ದೇವರ ಬಗ್ಗೆ ತಾವು ಯಾವ ಥರ ತಿಳ್ಕೊಂಡಿದ್ದೀರಿ, ನನಗೂ ಕೂಡ ಅದೇ ತಿಳುವಳಿಕೆ ಇದೆ. ಏನಂದರೆ ಬುದ್ಧ ದೇವರ ಬಗ್ಗೆ ಇದ್ದಾನೆ, ಇದ್ದಾಳೆ ಅಥವಾ ಇಲ್ಲ ಅಂತ ಹೇಳಿಲ್ಲ. ಆ ಚರ್ಚೆ ಬಂದಾಗ ಇದು ನಮಗೆ ಅನವಶ್ಯಕವಾಗಿರುವ ವಿಷಯ ಅಂತ ಆ ಬುದ್ಧ ನಿಲುವು ತಾಳಿರೋದು ನಾನು ತಿಳ್ಕೊಂಡಿದ್ದೀನಿ.
ಓಕೆ ಓಕೆ.
ಇದು ನಮಗೆ ಬೇಕಾಗಿಲ್ಲ, ಒಂದು ಟೈಮ್ ವೇಸ್ಟು. ಆಮೇಲೆ ನಮ್ಮ ಅಭಿಪ್ರಾಯಗಳು ನಿಮ್ಮ ಅಭಿಪ್ರಾಯಗಳು ಬೇರೆ ಬೇರೆ ಇರಬಹುದು. ನಿಮಗೆ ಬುದ್ಧನನ್ನು ನಂಬುವುದು ವೈಜ್ಞಾನಿಕ ಅನಿಸಿದರೆ, ಅದರಿಂದ ಪ್ರಯೋಜನ ಇದೆ ಅನಿಸಿದರೆ, ಅದರಿಂದ ನಿಮಗೆ ಮಾನಸಿಕ ತೃಪ್ತಿ ಸಿಗುತ್ತೆ ಅನ್ನೋದಾದರೆ, ನಿಮಗೆ ಏನೋ ಒಂದು ಆಧ್ಯಾತ್ಮದ ಒಂದು ಕಾರ್ಯ ಅದು ಅಂತ ಅನಿಸಿದರೆ ನನಗೆ ಬೇಡ. ನಾನು ದೇವ್ರ ಪೂಜೆ ಮಾಡ್ತೀನಾ? ಇಲ್ಲ, ಮಾಡೋದಿಲ್ಲ. ಇದಕ್ಕೆ ನಾನು ತಕ್ಷಣ ಗಾಂಧೀಜಿ ನೆನಪಾಗ್ತಾರೆ. ಗಾಂಧೀಜಿಯವರು ಆಸ್ತಿಕರು, ದೇವರನ್ನು ನಿರಾಕರಿಸಿಲ್ಲ. ಆದರೆ ಗಾಂಧೀಜಿಯವರು ದೇವಸ್ಥಾನಗಳಿಗೆ ಹೋಗಿರೋದು, ಪೂಜೆ ಮಾಡಿಸಿರೋದು, ಹೆಂಡತಿ ಜೊತೆಗೆ ಅಥವಾ ತಾವು ಒಬ್ಬರೇ ಅಥವಾ ತಮ್ಮ ಮಕ್ಕಳ ಜೊತೆಗೆ ಪೂಜೆ ಮಾಡಿಸಿರೋದು ಅಪರೂಪದಲ್ಲಿ ಅಪರೂಪ. ಯಾವುದೋ ದೇವಸ್ಥಾನಕ್ಕೆ ಒಂದೋ ಎರಡು ಕಡೆ ಹೋಗಿದ್ದಾರೆ ಅವರು, ಬೇರೆ ಕಾರಣಕ್ಕಾಗಿ ಹೋಗಿದ್ದಾರೆ. ಆದರೆ ಪ್ರಾರ್ಥನೆ ಸಲ್ಲಿಸೋದಕ್ಕೆ, ತೆಂಗಿನಕಾಯಿ ಒಡೆಯೋದಕ್ಕೆ ಅಥವಾ ಪಂಡ ಅಂದರೆ ಪುರೋಹಿತನ ಒಂದು ಮಧ್ಯವರ್ತಿಯನ್ನಾಗಿ ಮಾಡಿಕೊಂಡು ದೇವರನ್ನು ಕಾಣೋದಕ್ಕೆ ಅವರೂ ಕೂಡ ಹೋಗಿಲ್ಲ. ಆದ್ದರಿಂದ ಬುದ್ಧ ಈ ವಿಷಯದಲ್ಲಿ ಹೇಳಿರೋದಿಷ್ಟೇ, ಅದು ಸಮಯವನ್ನು ವ್ಯರ್ಥ ಮಾಡುವ ವಿಚಾರ, ಅದರಲ್ಲೇನು ಮೀನಿಂಗ್ ಇಲ್ಲ, ಅದರಲ್ಲೇನು ಏನು ಸತ್ವ ಇಲ್ಲ. ಆದ್ದರಿಂದ ಅದರ ಬಗ್ಗೆ ಮಾತಾಡದೇ ಇರುವುದೇ ಲೇಸು ಅಂತ ಬುದ್ಧ ಅವರು ಹೇಳಿದ್ದಾರೆ ಅಂತ ನಾನು ತಿಳ್ಕೊಂಡಿದ್ದೀನಿ.
ಇವತ್ತಿನ ನವಬೌದ್ಧರು ಅಂತ ಏನು ಕರಿತೀವಿ ಅಥವಾ ಬೌದ್ಧರು ಅಂತ ಏನು ಕರಿತೀವಿ, ನಮ್ಮ ಭಾಳಷ್ಟು ಜನ ನಮ್ಮ ಹಿಂದುಳಿದ ವರ್ಗ, ವಿಶೇಷವಾಗಿ ಮಾರ್ಜಿನಲೈಸ್ ಅಥವಾ SC ST ತುಂಬ ಜನ ಬೌದ್ಧ ಧರ್ಮವನ್ನು ಸ್ವೀಕರಿಸಿದರು. ಅವರ ಮುಂದಿರುವಂಥ ಸವಾಲುಗಳು ಏನು ಸರ್? ಅದ್ರ ಬಗ್ಗೆ ಏನಾದರೂ ಮಾತಾಡ್ಬೋದು?
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 14 ಅಕ್ಟೋಬರ್ 1956ರಲ್ಲಿ ನಾಗಪುರದಲ್ಲಿ ಒಂದು ಲೆಕ್ಕದ ಪ್ರಕಾರ 5 ಲಕ್ಷ ಜನರ ಜೊತೆಗೆ ಬೌದ್ಧ ಧರ್ಮ ಸ್ವೀಕಾರ ಮಾಡಿದರು. ಮೊದಲು ಅವರು ಬೌದ್ಧ ಧರ್ಮ ಸ್ವೀಕಾರ ಮಾಡಿದರು ಬೌದ್ಧ ಧರ್ಮ ಗುರುವಿನಿಂದ. ಆಮೇಲೆ ಅವರು ಉಳಿದ ಎಲ್ಲ ಜನರಿಗೆ ಬೌದ್ಧ ಧರ್ಮ ದೀಕ್ಷೆ ಕೊಟ್ಟರು ಅಂತ ನಾವು ಓದ್ತೀವಿ. ಆಗ ಬಾಬಾ ಸಾಹೇಬರು ಅಂಬೇಡ್ಕರ್ ಅವರು ಒಂದು ಮಾತು ಹೇಳಿದ್ದಾರೆ, ಏನಂದರೆ, ನಾನು ಅಂಬೇಡ್ಕರ್ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡ್ತಾ ಇದ್ದೀನಿ ಅನ್ನೋ ಕಾರಣಕ್ಕೆ ನೀವು ಬೌದ್ಧ ಧರ್ಮ ಸ್ವೀಕಾರ ಮಾಡಬೇಡಿ, ಅದರಲ್ಲಿ ನಂಬಿಕೆ ಇಟ್ಟು ಅದನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಟ್ಟು ನೀವು ಬೌದ್ಧ ಧರ್ಮ ಸ್ವೀಕಾರ ಮಾಡಿ ಅಂತ ಹೇಳಿದರು. ಅದು ಬೌದ್ಧ ಧರ್ಮ ಸ್ವೀಕಾರ ಮಾಡಿದ 2 ತಿಂಗಳಲ್ಲಿ ಅವರು ಪರಿನಿರ್ವಾಣ ಹೊಂದಬೇಕಾಯಿತು ಅಂಬೇಡ್ಕರ್ ಅವರು. ಆದರೆ ಆ ಸ್ಪಾರ್ಕ್ ಇದೆಯಲ್ಲ, ಅದು ಮಹಾರಾಷ್ಟ್ರದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಹರಡಿತು. ಅದು ಆ ಕಿಡಿ ಏನಂದರೆ, ಯಾವ ಧರ್ಮ ನಮ್ಮನ್ನು ನಾಯಿಗಳಿಗಿಂತ, ನರಿಗಳಿಗಿಂತ, ಹಂದಿಗಳಿಗಿಂತ ಕೀಳಾಗಿ ಕಾಣುತ್ತೋ ಆ ಧರ್ಮದಲ್ಲಿ ನಾವು ಯಾಕಿರಬೇಕು? ಇದಕ್ಕೆ ನಮಗೆ ಮಾರ್ಗದರ್ಶಕರು, ಸ್ಫೂರ್ತಿದಾತರು ಬಾಬಾ ಸಾಹೇಬರಿದ್ದಾರೆ. ಆದ್ದರಿಂದ ಅವರ ದಾರಿಯನ್ನು ಅನುಸರಿಸೋಣ ಅಂತ ಅವತ್ತು ನಾಗಪುರದ ಮೈದಾನದಲ್ಲಿ ಸೇರಿದ್ದಂಥ 5 ಲಕ್ಷ ಅಂತ ಹೇಳ್ತಾರೆ, 3 ಲಕ್ಷ ಅಂತ ಹೇಳ್ತಾರೆ, ಇರಲಿ, ಲಕ್ಷಾಂತರ ಜನರು ಏನಿದ್ದರು ಅವರ ನಂತರ ಪ್ರತಿ ಊರಿನಲ್ಲಿ, ಪ್ರತಿ ಜಿಲ್ಲೆಯಲ್ಲಿ, ಪ್ರತಿ ಹಳ್ಳಿಯಲ್ಲಿ ಬೌದ್ಧ ಧರ್ಮ ದೀಕ್ಷೆ ತಗೊಳ್ಳುವ ಕೆಲಸ ಮಹಾರಾಷ್ಟ್ರದಲ್ಲಿ ಆಯಿತು. ಆವಾಗ ಅವರು ತಮ್ಮನ್ನು ತಾವು ನವಬೌದ್ಧರು ಅಂತ ಕರ್ಕೊಂಡ್ರು. ಅದಕ್ಕೊಂದು ಕಾರಣ ಏನಿದೆ ಅಂದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೌದ್ಧ ಧರ್ಮ ಸ್ವೀಕಾರ ಮಾಡುವ ಹಿಂದಿನ ದಿನದವರೆಗೆ ಒಂದಿಷ್ಟು ಜನ ಬೌದ್ಧರು ಅಂತ ಭಾರತದಲ್ಲಿ ಇದ್ದರು. ಆಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಅವತ್ತಿನ ದಿವಸ ನಿಮ್ಮಂಥವರು ಪರಿಣತರು, ಮಾಧ್ಯಮದವರು ಕೇಳಿದರು, ಸರ್ ಈಗ ನೀವು ಬೌದ್ಧ ಧರ್ಮ ಸ್ವೀಕಾರ ಮಾಡಿದ್ರಲ್ಲ, ಥೇರವಾದ ಅಂತ ಇದೆ ಬೌದ್ಧ ಧರ್ಮ, ಇಲ್ಲಿ ಒಂದು ಮಹಾಸಂಘಿವಾದ ಅಂತ ಒಂದಿದೆ, ಯಾವುದನ್ನು ಸೇರ್ಕೊಂಡಿದ್ದೀರಿ ಸರ್ ಅಂತ ಕೇಳಿದರು.
ಓಕೆ, ಹಾಂ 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 ಹ್ಞೂ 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 ಹ್ಞೂ
ಪತ್ರಕರ್ತರು ತುಂಬ ಸತ್ಯವನ್ನು ಬಯಲಿಗೆಳೆಯೋದ್ರಲ್ಲಿ ಅಥವಾ ಒಳಗಿನದನ್ನು ಹೊರಗೆ ತೆಗೆಯೋದ್ರಲ್ಲಿ ನಿಸ್ಸೀಮರಿರ್ತಾರೆ. ಅವ್ರು ಕೇಳಿದಾಗ ಅಂಬೇಡ್ಕರ್ ಅವರು ಒಂದು ನಿಮಿಷ ಅವರ ಪತ್ರಕರ್ತರ ಕಡೆ, ಮಾಧ್ಯಮದವರ ಕಡೆ ನೋಡಿ, ನಾನು ಎರಡನ್ನೂ ಸೇರಿಲ್ಲ ಅಂತ ಹೇಳಿದರು.
ಓಕೆ
ನಾನು ಎರಡನ್ನೂ ಸೇರಿಲ್ಲ, ನಾನು ಬುದ್ಧ ಅವರನ್ನು ವಿಚಾರ ತಿಳ್ಕೊಂಡಿರೋದು, ಬುದ್ಧ ಅವರ ಧಮ್ಮವನ್ನು ತಿಳ್ಕೊಂಡಿರೋದರ ಆಧಾರದ ಮೇಲೆ ನಾನೇ ಒಂದು ಬೌದ್ಧ ಧರ್ಮದ ಶಾಖೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ, ಅದರ ಹೆಸರು ನವಯಾನ ಅಂತ ಹೇಳಿದರು.
ಓಕೆ.
ನವಯಾನ ಅಂದರೆ ನಾನು ಈಗ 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 ಆಲ್ರೆಡಿ ಇರ್ತಕ್ಕಂಥ ಈ ಗುಂಪು ಮತ್ತು ಆ ಗುಂಪು ಸೇರ್ತಾ ಇಲ್ಲ, ಯಾಕಂದರೆ ಅಲ್ಲೂ ಸ್ವಲ್ಪ ನನಗೆ ಏನೋ ಒಂದು ಕಲ್ಮಶ ಕಾಣ್ತಾ ಇದೆ, ಇಲ್ಲೂ ಸ್ವಲ್ಪ ನನಗೆ ಒಪ್ಪದೇ ಇರತಕ್ಕಂಥದ್ದು ಕಾಣ್ತಾ ಇದೆ, ಆದ್ದರಿಂದ ನಾನು ಎರಡೂ ಕಡೆ ಸೇರ್ತಾ ಇಲ್ಲ, ನಾನು ಒಂದು ಹೊಸ ಪಂಥ ಮಾಡ್ತಾ ಇದ್ದೀನಿ. ಈ ಹೊಸ ಪಂಥವನ್ನು ಹೇಗೆ ಬೇರ್ಪಡಿಸ್ತೀರಾ ಅಂತ ಅಂದಾಗ, ಯಾರೇ ಆಗಲಿ ಬೌದ್ಧ ಧರ್ಮವನ್ನು ಅಧ್ಯಯನ ಮಾಡಿದ ನಂತರ ಒಳ್ಳೆಯ ಅಂಶಗಳು ಅಂತ ಬೌದ್ಧ ಧರ್ಮದಲ್ಲಿ ಯಾವ್ಯಾವ ಕಾಣುತ್ತೋ ಅದನ್ನೆಲ್ಲ ತಗೊಳ್ಳಿ, ಜೊತೆಗೆ ನಾನು 22 ಪ್ರತಿಜ್ಞೆಗಳನ್ನು ಬರೆದಿಟ್ಟಿದ್ದೀನಿ ಇಲ್ಲಿ, ಈ 22 ಪ್ರತಿಜ್ಞೆಗಳನ್ನು ಒಪ್ಪಬೇಕು. ಬೌದ್ಧ ಧರ್ಮದಲ್ಲಿ ತಮಗೆ ಇಷ್ಟವಾದ, ತಮಗೆ ಒಳ್ಳೆಯದು ಎನಿಸಿದ ಅಂಶಗಳನ್ನು ತೆಗೆದುಕೊಂಡ ಬಳಿಕ ಈ 22 ಪ್ರತಿಜ್ಞೆಗಳನ್ನು ಒಪ್ಪಿದರೆ ಅವರು ನವಯಾನ ಬೌದ್ಧರು ಆಗುತ್ತಾರೆ.
Okay okay
so ಇವರು ನವಬೌದ್ಧರು ಆದರು. ಅಂದರೆ ಮಹಾರಾಷ್ಟ್ರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬೌದ್ಧ ಧರ್ಮ ಸ್ವೀಕಾರದ ನಂತರ ಬಂದಂಥ ಬೌದ್ಧರು ಏನು ಹೇಳಿದರು? ನಾವು ಆ ಬೌದ್ಧರಲ್ಲ, ಈ ಬೌದ್ಧರಲ್ಲ, ಮಹಾಸಂಘಿ ಬೌದ್ಧರಲ್ಲ, ಥೇರವಾದ ಬೌದ್ಧರಲ್ಲ, ನಾವು ನವಬೌದ್ಧರು, ನವಯಾನವನ್ನು ಒಪ್ಪಿಕೊಂಡಿರುವ ಬೌದ್ಧರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ತೋರಿಸಿದ್ದಾರೆ ಆ ಬೌದ್ಧರು. ನಿಮಗೆ ಆಶ್ಚರ್ಯ ಆಗ್ಬೋದು ಗೌರೀಶ್ ಅವರೇ, ಇದು ಈ ಘಟ್ಟ ನಡೆದಾಗ ನವಬೌದ್ಧರು ರಿಸರ್ವೇಷನ್ನ ಧಿಕ್ಕಾರ ಮಾಡಿದರು.
ಓಕೆ ಹ್ಞೂ ಹ್ಞೂ ಹ್ಞೂ
ತಕ್ಷಣ ನಾನು ಇವತ್ತಿನಿಂದ ಈ ಬೌದ್ಧ ಧರ್ಮ ಸ್ವೀಕಾರ ಮಾಡ್ತಾ ಇದ್ದೀನಿ, from today I am not scheduled caste, I am Navabauddha. ಆದರೆ ನವಬೌದ್ಧ ಅನ್ನೋ ಹೆಸರು ಶೆಡ್ಯೂಲ್ಡ್ ಕ್ಯಾಸ್ಟ್ ಪಟ್ಟಿನಲ್ಲಿಲ್ಲ, ಅಂದರೆ ರಿಸರ್ವೇಷನ್ ಸಿಗೋದಿಲ್ಲ.
ಓಕೆ.
ಪರವಾಗಿಲ್ಲ, ಗ್ರಾಮಾಂತರ ಜನರು ನಾವು ರಿಸರ್ವೇಷನ್ನಿಂದ ಬದುಕ್ತಾನೇ ಇಲ್ಲ ಅನ್ನೋ ಜೀವನ ಬೆಳೆಸ್ಕೊಂಡಿದ್ರು. ಆಮೇಲೆ ಅವರು ಕೃಷಿ ಉಪಕರಣಗಳು ಅವು ಇವು ತಗೊಳ್ಳುವಾಗ SC/ST benefit ತಗೊಳ್ಳೋದನ್ನು ಪ್ರಾರಂಭ ಆಗಿರೋದನ್ನು ನೋಡಿದ್ದೀವಿ ನಾವು. ಅಂದರೆ ಪ್ರಾರಂಭದಲ್ಲಿ ಅವರು ಎಷ್ಟು ಆತ್ಮವಿಶ್ವಾಸವನ್ನು, ಎಷ್ಟು ನಂಬಿಕೆಯನ್ನು ಅವರು ತೋರಿಸಿದರು ಧರ್ಮದ ಬಗ್ಗೆ ಅಂದರೆ, ಬಾಬಾ ಸಾಹೇಬರು ಹೇಳಿದ್ದಾರೆ, ಅವರು ಒಳ್ಳೆಯ ವಿಷಯವನ್ನು ನಮಗೆ ಮಾರ್ಗದರ್ಶನ ಮಾಡಿಕೊಟ್ಟಿದ್ದಾರೆ. ಆದ್ದರಿಂದ ರಿಸರ್ವೇಷನ್ ಬೆನಿಫಿಟ್ಸ್ ಬೇಡ ನಮಗೆ, ನಮ್ಮ ಕುಟುಂಬದವರಿಗೆ ಬೇಡ, ನಮ್ಮ ಮಕ್ಕಳಿಗೆ ಬೇಡ, ನಮಗೆ ಧಮ್ಮ ಬೇಕು ಅಂತ ಅವರು ನವಬೌದ್ಧರಾದರು. ಆಮೇಲೆ 77ನಲ್ಲಿ Sharad Pawar first time chief minister ಆದರು ಮಹಾರಾಷ್ಟ್ರದಲ್ಲಿ. ಅವರಿಗೆ ಈ ನವಬೌದ್ಧರು ಈ ಥರ ಎಲ್ಲ ಆಗಿರೋದನ್ನು ಗಮನಿಸಿದಾಗ ಅವರು ನನ್ನ ಪ್ರಕಾರ ಸ್ವಲ್ಪ ಪ್ರೋಗ್ರೆಸಿವ್ ರಾಜಕಾರಣಿ. ಅವರು ಇಡೀ ವಿಷಯವನ್ನು ಅರ್ಥ ಮಾಡಿಕೊಂಡು ಅವರು ರಾಜ್ಯ ಸರ್ಕಾರದ ಹುದ್ದೆಗಳಲ್ಲಿ ನವಬೌದ್ಧರಿಗೆ ಮೀಸಲಾತಿ ಇದೆ ಅಂತ ಘೋಷಣೆ ಮಾಡಿದರು. ಕೇಂದ್ರ ಸರ್ಕಾರದಲ್ಲಿ ಕೊಡಲಿಲ್ಲ. ಕೇಂದ್ರ ಸರ್ಕಾರದಲ್ಲಿ 1989ರಿಂದ ಬಂತು, VP Singh ಸರ್ಕಾರ ಇದ್ದಾಗ. ಅಲ್ಲಿಯವರೆಗೆ ಅವರು ಕೇಂದ್ರ ಸರ್ಕಾರದ ಮೀಸಲಾತಿಯನ್ನು ತಿರಸ್ಕಾರ ಮಾಡಿ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿದ್ದಾರೆ. ಅದಕ್ಕೆಷ್ಟು ಧೈರ್ಯ ಬೇಕು. ನನಗೆ ಊಟ ಸಿಗದಿದ್ದರೂ ಪರವಾಗಿಲ್ಲ, ಉದ್ಯೋಗ ಸಿಗದಿದ್ದರೂ ಪರವಾಗಿಲ್ಲ, ನನಗೆ ಧಮ್ಮ ಬೇಕು.
ನಿಜ ನಿಜ.
ಯಾಕೆಂದರೆ ಧಮ್ಮ ನನ್ನಲ್ಲಿ ಆತ್ಮವಿಶ್ವಾಸವನ್ನು ಮೂಡಿಸುತ್ತೆ. ಧಮ್ಮದಿಂದ ನಾನು ಮನುಷ್ಯನಾಗಿದ್ದೀನಿ. ಇಷ್ಟು ವರ್ಷ ನಾನು ಪ್ರತಿಭಟಿಸಲು ಕೂಡ ಶಕ್ತಿ ಇಲ್ಲದ ವೀಕ್ ಪ್ರಾಣಿಯಾಗಿದ್ದೆ ನಾನು ಅನ್ನೋ ಒಂದು ಭಾವನೆ ಅವರಲ್ಲಿ ಮೂಡಿತ್ತು. ಆದ್ದರಿಂದ ಅದು ಅವರು ನವಬೌದ್ಧರು ಅಂತಾದರು. ಅದರ ನಂತರ ನಾವು ಕರ್ನಾಟಕದಲ್ಲಿ ಕೂಡ ಅನೇಕ ಜನರು ಬೌದ್ಧ ಧರ್ಮ ಸ್ವೀಕಾರ ಮಾಡಿದವರು, ಆ ಬೌದ್ಧ ಧಮ್ಮವನ್ನು ಒಪ್ಪಿರುವವರೆಲ್ಲರೂ ನಮ್ಮನ್ನು ನಾವು ನವಬೌದ್ಧರು, ನವಯಾನದವರು ನಾವು ಅಂತ ಗುರುತಿಸ್ಕೊಳ್ತಾ ಇದ್ದೀವಿ. ನಾನು ಮತ್ತು ನಮ್ಮ ಸ್ನೇಹಿತರು ಕೂಡ ಎಷ್ಟು ವರ್ಷ ಆಗಿರಲಿಲ್ಲ, ಈಗ ಒಂದು 2 ವರ್ಷನೋ 1 ವರ್ಷ ಆಯಿತು. ನಮ್ಮ ಗುಂಪಿನವರು ಕೂಡ ಬೌದ್ಧ ಧರ್ಮ. ಯಾಕೆ ಬೌದ್ಧ ಧರ್ಮ ಆದರೆ ಏನು ಬದಲಾವಣೆ ಆಗುತ್ತೆ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ, ಬೌದ್ಧ ಧರ್ಮಕ್ಕೆ ನೀವು ಪರಿವರ್ತನೆ ಆಗುವುದರಿಂದ ನಿಮ್ಮ ಆರ್ಥಿಕ ಸಂಕಷ್ಟಗಳು ದೂರ ಆಗುವುದಿಲ್ಲ, ನಿಮಗೆ ರಾಜಕೀಯ ಪ್ರಾತಿನಿಧ್ಯ ಸಿಕ್ಕುವುದಿಲ್ಲ, ನಿಮ್ಮ ಮನೆಗಳು, ಗುಡಿಸಲ ಮನೆಗಳು ಹೋಗುವುದಿಲ್ಲ. ಬೌದ್ಧ ಧರ್ಮ ನಿಮಗೆ ಸ್ವಾಭಿಮಾನವನ್ನು ಮತ್ತು ಆತ್ಮವಿಶ್ವಾಸವನ್ನು ಕೊಡುತ್ತದೆ. ಅದೆರಡನ್ನು ಬಿಟ್ಟರೆ ಬೌದ್ಧ ಧರ್ಮ ನಿಮಗೆ ಏನೂ ಕೊಡುವುದಿಲ್ಲ. ಆ ಸ್ವಾಭಿಮಾನವನ್ನು ಉಪಯೋಗಿಸಿಕೊಂಡು, ಆ ಆತ್ಮವಿಶ್ವಾಸವನ್ನು ನೀವು ಮೂಡಿಸಿಕೊಂಡು ನೀವು ಮನುಷ್ಯರಾಗಿರಿ, ಮನುಷ್ಯತ್ವವನ್ನು ಬೆಳೆಸಿರಿ, ಮನುಷ್ಯರ ಹಕ್ಕುಗಳನ್ನು ಪಡೆದುಕೊಳ್ಳಿರಿ, ಸಂವಿಧಾನದ ಹಕ್ಕುಗಳನ್ನು ಪಡೆದುಕೊಳ್ಳಿರಿ ಅಂತ ಬಾಬಾ ಸಾಹೇಬರು ಹೇಳಿದರು. ಅವ್ರಿಗೂ ಹೀಗೆ ಕೇಳಿದರು, ಸರ್ ಏನು ಸರ್ ನಿನ್ನೆ ಹಿಂದೂ ಇದ್ದರು ಇವತ್ತು ಬೌದ್ಧ ಅಂತ ಅಂದ್ಬಿಟ್ರೆ ಏನಾಗುತ್ತೆ ಸರ್ ಅಂತ ಪರಿಶಿಷ್ಟ ಜಾತಿಯವರು ಕೇಳಿದ್ದಾರೆ ಅವರನ್ನು ಈ ಪ್ರಶ್ನೆಯನ್ನು. ಬೇರೆ ಪಂಗಡದವರು ಕೇಳಿದ್ದಾರೆ. ಬಾಬಾ ಸಾಹೇಬರು ಕೊಟ್ಟಿರೋದು ಇದು ಮನುಷ್ಯ, ನೀನು ಮನುಷ್ಯ ಅನ್ನೋದನ್ನು ನಮಗೆ ಮತ್ತೆ ಮತ್ತೆ ಹೇಳ್ತಾ ಇರುತ್ತೆ. ಅದೇ ನನ್ನಲ್ಲಿ ಒಂದು ಆತ್ಮವಿಶ್ವಾಸವನ್ನು ಮೂಡುತ್ತೆ. ನಮಗೆ ಎಲ್ಲರಿಗೂ ಬೇಕಾಗಿರೋದು ಆತ್ಮವಿಶ್ವಾಸ. ಆತ್ಮವಿಶ್ವಾಸ ಇದ್ದರೆ ಧ್ವನಿ ಬರುತ್ತೆ, ಧ್ವನಿ ಬಂದಾಗ ಸತ್ಯವನ್ನು ಆಗ್ರಹ ಮಾಡುವ ಶಕ್ತಿ ಬರುತ್ತದೆ ಅಂತ ಬಾಬಾ ಸಾಹೇಬರು ಹೇಳಿದ್ದಾರೆ. ಅಂದರೆ ಬಹಳ ದೊಡ್ಡ ವಿಚಾರಗಳನ್ನು ಬುದ್ಧ ಅವರು ಹೇಳಿದ್ದಾರೆ. ಆದ್ದರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನನಗೆ 3 ಜನ ಗುರುಗಳಿದ್ದಾರೆ ಅಂತ ಹೇಳಿದ್ದಾರೆ ಅವರು. ಮೊದಲನೇ ಗುರು ಬುದ್ಧ, ಎರಡನೇ ಗುರು ಕಬೀರ, ಮೂರನೇ ಗುರು ಮಹಾತ್ಮ ಫುಲೆ, ಜ್ಯೋತಿಬಾ ಫುಲೆ.
ಓಕೆ.
ಜ್ಯೋತಿಬಾ ಫುಲೆ ನಮ್ಮ ಕರ್ನಾಟಕದ ಜನರಲ್ಲಿ ಇತ್ತೀಚೆಗೆ ಗೊತ್ತಾಗ್ತಾ ಇದೆ, ಕಳೆದ 10 ವರ್ಷ 20 ವರ್ಷದಿಂದ. ಅದಕ್ಕಿಂತ ಮೊದಲು ಗೊತ್ತೇ ಇರಲಿಲ್ಲ ಇಲ್ಲಿ. ನಮ್ಮ ಬುದ್ಧ ಕಬೀರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕುಟುಂಬ ಹಿಂದೂ ಕುಟುಂಬ ಅಲ್ಲ,
ಬಾಬಾ ಸಾಹೇಬ್ ಕುಟುಂಬ ಹಿಂದೂ
ಕುಟುಂಬ ಹಿಂದೂ ಕುಟುಂಬ. ಅವರಪ್ಪ ಹಿಂದೂ ಅಲ್ಲ, ಕಬೀರ ಪಂಥಿ ಹಿಂದೂ ಅಲ್ಲ.
ಓಕೆ. ಓಕೆ.
ಕಬೀರ ಪಂಥಿಗೆ ಜಾತಿನೂ ಇಲ್ಲ, ಧರ್ಮನೂ ಇಲ್ಲ, ಹಿಂದೂ ಅಲ್ಲ ಅವರು, ಜಾತಿನೂ ಇಲ್ಲ.
ಮಹಾರ
ಮಹಾರ್ ಜಾತಿಯಲ್ಲಿ ಹುಟ್ಟಿದ್ದಾರೆ. ಅಪ್ಪ ಮಹಾರು, ಅಮ್ಮ ಮಹಾರು, ಅದಕ್ಕೆ ಮಹಾರು, ಅದು ಕರೆಕ್ಟು. ಆದರೆ ಅವ್ರ ಮನೆಯಲ್ಲಿ ಪ್ರಾಕ್ಟೀಸ್ನಲ್ಲಿ ಇದ್ದದ್ದೇನು? ಹಿಂದೂ ಧರ್ಮವೇ. ಸತ್ಯನಾರಾಯಣನ ಪೂಜೆ ಮಾಡಿದ್ದಾರೆಯೇ? ವಿಷ್ಣುವಿನ ಮೂರ್ತಿ ಪೂಜೆ ಮಾಡಿದ್ದಾರೆಯೇ? ಸರಸ್ವತಿಯನ್ನು ಪೂಜೆ ಮಾಡಿದ್ದಾರೆಯೇ? ಇಲ್ಲ. ಕಬೀರರ ದೋಹೆಗಳನ್ನು, ಕಬೀರರ ಪಂಕ್ತಿಗಳನ್ನು, ಕಬೀರರ ವಿಚಾರಗಳನ್ನು ಮನೆಯ ವಾತಾವರಣದಲ್ಲಿ ಮೂಡಿಸ್ತಾ ಬಂದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತಂದೆ ರಾಮ್ಜಿ ಸಕ್ಪಾಲ್ ಅವರು. ಅಂದರೆ ಇದನ್ನು ಕೂಡ ನಾವು ಅರ್ಥ ಮಾಡ್ಕೋಬೇಕು. ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೂ ಕೂಡ ಬುದ್ಧನ ಬಗ್ಗೆ ಮೊದಲ ಬಾರಿಗೆ ಗೊತ್ತಾಗಿದ್ದು ಅವರು SSLCಯಲ್ಲಿದ್ದಾಗ.
ಅವರು ಸ್ವಲ್ಪ ಜಾಸ್ತಿ ಮಾರ್ಕ್ಸ್ ತಗೋತಾರೆ, ಅದು ಒಬ್ಬ ಶಿಕ್ಷಕರಿಗೆ ಗೊತ್ತಾಗುತ್ತೆ. ಅವರ ಹೆಸರು ಕೇಳುಸ್ಕರ್ ಅಂತ ಹಿಂಗೇನೋ ಇದೆ, ಸರಿಯಾಗಿ ನೆನಪಾಗ್ತಾ ಇಲ್ಲ. ಅವರು ಈ ಹುಡುಗ ಪರಿಶಿಷ್ಟ ಜಾತಿಯವನು, ಚೆನ್ನಾಗಿ ಓದ್ತಾ ಇದ್ದಾನೆ, ಒಳ್ಳೆ ಮಾರ್ಕ್ಸ್ ತೆಗೆದಿದ್ದಾನೆ, ಇವನಿಗೆ ನಾನು ಒಂದು ಪುಸ್ತಕ ಪ್ರೆಸೆಂಟ್ ಮಾಡ್ತೀನಿ ಅಂತ ಹೇಳಿ ಬುದ್ಧನ ಜೀವನ ಚರಿತ್ರೆ ಇರುವ ಒಂದು ಪುಸ್ತಕ ಪ್ರೆಸೆಂಟ್ ಮಾಡ್ತಾರೆ. That is the first time Baba Saheb Ambedkar knew the name of Buddha and saw the picture of Buddha.
Okay okay
16 ವರ್ಷ ವಯಸ್ಸಾದಾಗ. ಆಮೇಲೆ ಅವರು ಕ್ರಮೇಣ ಅದರ ಬಗ್ಗೆ ಒಲವು ಬೆಳೆಸ್ಕೊಂಡು ಓದಿ 1932ರಲ್ಲಿ ಫಸ್ಟ್ ಭಾಷಣ ಮಾಡ್ತಾರೆ ಅವರು ಏವಲಾದಲ್ಲಿ. ಫಸ್ಟ್ ಏವಲ ಅನ್ನೋದು ಒಂದು ಊರು, ಆ ಊರಿನಲ್ಲಿ ಭಾಷಣ ಮಾಡ್ತಾರೆ, ಸಾರ್ವಜನಿಕ ಭಾಷಣ. ಆ ಭಾಷಣದಲ್ಲಿ ಹೇಳ್ತಾರೆ, ನಾನು ಈ ಧರ್ಮದಲ್ಲಿ ಸಾಯುವುದಿಲ್ಲ ಅಂತ.
ಹ್ಞೂ ಹ್ಞೂ ಓಕೆ.
ಫಸ್ಟ್ ಟೈಮ್
1932ರಲ್ಲಿ.
32ರಲ್ಲಿ,
ಓಕೆ. ಅವರು ಸ್ವೀಕಾರ ಮಾಡಿದ್ದು 56ರಲ್ಲಿ.
56ರಲ್ಲಿ, 32ರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಬೌದ್ಧ ಧರ್ಮ ಸ್ವೀಕಾರ ಮಾಡ್ತೀನಿ ಅಂತ ಹೇಳಿಲ್ಲ ಅವರು. ಹಿಂದೂ ಧರ್ಮದಲ್ಲಿ ನಾನು ಒಬ್ಬ ವ್ಯಕ್ತಿಯಾಗಿ ಸಾಯುವುದಿಲ್ಲ, ಯಾಕೆಂದರೆ ಹುಟ್ಟು ನನ್ನ ಕೈಯಲ್ಲಿರಲಿಲ್ಲ, ನಾನು ಹುಟ್ಟಿಬಿಟ್ಟಿದ್ದೀನಿ, ಸಾಯುವುದು ನನ್ನ ಕೈಯಲ್ಲಿದೆ. ಆದ್ದರಿಂದ ಸಾಯುವುದಕ್ಕಿಂತ ಮೊದಲು ನಾನು ಈ ಹಿಂದೂ ಧರ್ಮವನ್ನು ಧಿಕ್ಕರಿಸ್ತೀನಿ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಜಾತ್ಪಾತ ತೋಡಕ್ ಮಂಡಲ್ ಅಂತ ಒಂದು ಸಂಘ ಜಲಂಧರ್ನಲ್ಲಿ, ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಸಭೆಗೆ ಕರೆದಿರುತ್ತೆ. ತುಂಬ ಶಾರ್ಟಾಗಿ ಹೇಳ್ತೀನಿ, ಅದು ತುಂಬ ಉದ್ದ ಇದೆ, ಅದಕ್ಕೆ ಒಂದು ಗಂಟೆ ಬೇಕು ಯಾರೇ ಆದರೂ ಮಾತಾಡಲಿಕ್ಕೆ, ನಾನಂತೂ ಅಲ್ಲ, ಯಾರಾದರೂ ಮಾತಾಡಲಿಕ್ಕೆ. ಅದರಲ್ಲಿ ಒಂದು ಸಮ್ಮೇಳನಕ್ಕೆ, ಅದು ಆರ್ಯ ಸಮಾಜದವರು ಏರ್ಪಡಿಸಿರುವ ಸಮ್ಮೇಳನ, ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ರಿಕ್ವೆಸ್ಟ್ ಕಳಿಸ್ತಾರೆ, ಏನಂದರೆ ನೀವು ನಮ್ಮ ಸಮ್ಮೇಳನವನ್ನು ಉದ್ಘಾಟನೆ ಮಾಡಬೇಕು ಅಂತ. ಅಂಬೇಡ್ಕರ್ ಅವರು ಆಶ್ಚರ್ಯ ಪಡ್ತಾರೆ, ಏನಂದರೆ ನೀವು ಆರ್ಯ ಸಮಾಜದವರು, ಆರ್ಯ ಸಮಾಜದವ್ರ ಬಗ್ಗೆ ನನ್ನ ಅಭಿಪ್ರಾಯ ಏನಿದೆ ಅಂತ ಈಗಾಗಲೇ ನಾನು ಹತ್ತಾರು ಕಡೆ ಭಾಷಣವನ್ನು ಮಾಡಿದ್ದೀನಿ, ಬರೆದು ಇಟ್ಟಿದ್ದೀನಿ, ನೀವು ಅದನ್ನು ತಿಳ್ಕೊಂಡಿರ್ಬೇಕಲ್ವಾ? ಅವ್ರು ಹೇಳ್ತಾರೆ ತಿಳ್ಕೊಂಡಿದ್ದೀವಿ, ಆದರೂ ನೀವು ಬನ್ನಿ ಅಂತ. ಅದಕ್ಕೆ ಅಂಬೇಡ್ಕರ್ ಅವರು ಮತ್ತೆ ಹೇಳ್ತಾರೆ, ನೀವು ನಿಮ್ಮ ಗುಂಪಿನವ್ರು ಯಾರಿದ್ದಾರೆ ಅವ್ರನ್ನೆಲ್ಲರನ್ನೂ ನೀವು ಕೇಳಿ, ಇನ್ನೊಂದು ಸಲ ರೆಸೊಲ್ಯೂಷನ್ ಮಾಡಿ, ಆಮೇಲೆ ನನಗೆ ಇನ್ವಿಟೇಷನ್ ಕೊಡಿ. ಅವರು ಇನ್ನೊಂದು ಸಲ ಮೀಟಿಂಗ್ ಮಾಡಿ ಇನ್ವಿಟೇಷನ್ ಕೊಡ್ತಾರೆ. ಇವರು ಆಗ ಒಪ್ಕೊಳ್ತಾರೆ, ಆಯಿತು ನಾನು ನಿಮ್ಮ ಸಮ್ಮೇಳನ ಉದ್ಘಾಟನೆ ಮಾಡಲಿಕ್ಕೆ ಬರ್ತೀನಿ, ಅದಕ್ಕಾಗಿ ನಾನು ಒಂದು ಭಾಷಣವನ್ನು ಸಿದ್ಧಪಡಿಸ್ತೀನಿ, ಆ ಭಾಷಣವನ್ನು 500 ಕಾಪಿ ನಾನೇ ಪ್ರಿಂಟ್ ಮಾಡಿಕೊಂಡು ಅಲ್ಲಿಗೆ ಬರ್ತೀನಿ, ಅದನ್ನು ಅಲ್ಲಿ ಬಂದಿರತಕ್ಕಂಥ ಎಲ್ಲರಿಗೂ ಕೊಡಲಿ, ಡಿಸ್ಟ್ರಿಬ್ಯೂಟ್ ಮಾಡಲಿ ಅಂತ. ಅವರು ಆಯಿತು ಅಂತ ಒಪ್ಕೊಳ್ತಾರೆ. ಕೆಲವು ತಿಂಗಳ ಬಳಿಕ ಅವರು ಅಂಬೇಡ್ಕರ್ ಅವರಿಗೆ ಒಂದು ಸಂದೇಶ ಕಳಿಸಿ, ನಿಮ್ಮ ಭಾಷಣವನ್ನು ನಾವು ನೋಡಬೇಕು ಅಂತ ಹೇಳ್ತಾರೆ. ಅಂಬೇಡ್ಕರ್ ಒಪ್ಪೋದಿಲ್ಲ. ನಿಮ್ಮ ಮನಸ್ಸಿನಲ್ಲಿ ಏನೋ ಸಂಶಯ ಬರ್ತಾ ಇದೆ ಅಂತ ಅನಿಸ್ತಾ ಇದೆ, ಆದ್ದರಿಂದ you change the inaugurator, ಬಿಟ್ಬಿಡಿ ನನ್ನ, ನನಗೇನು ಬೇಜಾರಿಲ್ಲ, ನನಗೆ ಒಳ್ಳೇದಾಯಿತು, ಬೇರೆ ಕೆಲಸ ಮಾಡ್ಕೊಂಡಿರ್ತೀನಿ ನಾನು, ನಿಮಗಾಗಿ ನಾನು ನಿಮ್ಮ ಸಮ್ಮೇಳನಕ್ಕಾಗಿ ನಾನು ಕೆಲವು ಗಂಟೆಗಳನ್ನು ಅಧ್ಯಯನಕ್ಕಾಗಿ ಮೀಸಲಿಟ್ಟು ಒಂದು ಪ್ರಬಂಧ ತಯಾರು ಮಾಡಿದ್ದೀನಿ ಅಂತ ಹೇಳ್ತಾರೆ. ಅವರು ಭಾಷಣದಲ್ಲಿ ನಮಗೆ ಒಂದು ಸಂದೇಹ ಬಂದಿದೆ, ಈಗಾಗಲೇ ನೀವು 32ರಲ್ಲಿ ಭಾಷಣ ಮಾಡಿದ್ದೀರಿ, ಏನಂದರೆ ಹಿಂದೂ ಧರ್ಮದ ಬಗ್ಗೆ ನೀವು ಯಾವುದೇ ಹೇಳಿಕೆಯನ್ನು ಕೊಡಬಾರ್ದು.
ಹ್ಞೂ ಹ್ಞೂ ಓ ಹ್ಞೂ
ಅಂಬೇಡ್ಕರ್ ಒಪ್ಪೋದಿಲ್ಲ.
ಅದನ್ನು ನಿಮ್ಮ ಮಾತು ಒಪ್ಕೊಳ್ಳೋಕ್ಕಾಗೋದಿಲ್ಲ, ಸಮ್ಮೇಳನ ಮಾಡ್ತೀರಾ ಇಲ್ವಾ, ನಾನು ಬರಬೇಕಾ ಬೇಡವಾ ಅನ್ನೋದನ್ನು ನನಗೆ ಪತ್ರದ ಮುಖಾಂತರ ತಿಳಿಸಿ ಅಂತಾರೆ. ಅವ್ರೇನೂ ತಿಳಿಸೋದಿಲ್ಲ. ಪೋಸ್ಟ್ಪೋನ್ ಮಾಡಿದ್ದೀವಿ ಅಂತಾರೆ. ಪೋಸ್ಟ್ಪೋನ್ ಮಾಡ್ತಾಯಿದ್ದೀರಾ, ಕ್ಯಾನ್ಸಲ್ ಮಾಡ್ತಾಯಿದ್ದೀರಾ ಅಂತ ಅಂಬೇಡ್ಕರ್ ಕೇಳ್ತಾರೆ. ಅವರು ಕಡೆ ಕ್ಯಾನ್ಸಲ್ ಮಾಡ್ತಾಯಿದ್ದೀವಿ ಅಂತಾರೆ. ಓಕೆ ಅಂತಾರೆ. ನನ್ನ ಖರ್ಚಿನಲ್ಲಿ ಆ ಪುಸ್ತಕನ ಪ್ರಿಂಟ್ ಮಾಡಿಬಿಟ್ಟು ಅವ್ರು ಹಂಚುತ್ತಾರೆ. ಅದರಲ್ಲಿ ಅವರನ್ನು ಕರೀದೇ ಇರೋದಕ್ಕೆ ಉದ್ದೇಶ ಕಾರಣ ಇದು, ಹಿಂದೂ ಧರ್ಮದ ಬಗ್ಗೆ ನೀವೇನೂ ಮಾತಾಡಬೇಡಿ, ಹಿಂದೂ ಧರ್ಮದಲ್ಲಿ ನಾನು ಇರ್ತೀನಿ, ನಾನು ಇರೋದಿಲ್ಲ ಅಂತ ಹೇಳಿಬಿಟ್ಟು ಅಂಬೇಡ್ಕರ್ ಅವರು ಅದರಲ್ಲಿ ಬರೆದಿರ್ತಾರೆ. ಏನಂದರೆ ಹಿಂದೂ ಧರ್ಮವನ್ನು ನಾನು ಒಪ್ಪೋದಿಲ್ಲ, ಅದನ್ನು ನಾನು ಬಿಡ್ತೀನಿ ಅಂತ. ಇದನ್ನು ಗಾಂಧೀಜಿ ಅಬ್ಸರ್ವ್ ಮಾಡ್ತಾರೆ. ಇದೆಲ್ಲ ವಿಷಯವನ್ನು ಅಬ್ಸರ್ವ್ ಮಾಡಿ what is there in Baba Saheb Ambedkar's essay ಅಂತ ಇವರು ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತಾರೆ. ಅದು ಪ್ರಯತ್ನ ಮಾಡಿದಾಗ ಅಂಬೇಡ್ಕರ್ ಅವರು, ಅಯ್ಯೋ ನೀವು ನಾನು ಕೇಳಿದರೆ ಕೊಡ್ತಾ ಇದ್ನಲ್ಲ, ನೀವು ಅವರಿವ್ರನ್ನ ಯಾಕೆ ಕೇಳ್ತಾ ಇದ್ದೀರಾ ಅಂತ ಅವರಿಗೆ ಕಾಪಿ ಕೊಡ್ತಾರೆ. ಅದನ್ನು ಕಾಪಿ ಏನು ಪ್ರಿಂಟ್ ಮಾಡಲ್ಲ. ಕಾಪಿ ಬಗ್ಗೆ ಗಾಂಧೀಜಿಯವರು ಒಂದು ಕಾಮೆಂಟ್ ಮಾಡ್ತಾರೆ ಹರಿಜನ್ ಪತ್ರಿಕೆಯಲ್ಲಿ, ಹರಿಜನ್ ಅಂತ ಕಾಣುತ್ತೆ, ಅದರಲ್ಲಿ ಕಾಮೆಂಟ್ ಮಾಡ್ತಾರೆ. ಅದನ್ನು ಅಂಬೇಡ್ಕರ್ ಗಮನಿಸ್ತಾರೆ. ಅದಕ್ಕೆ ಅವರೊಂದು ರಿಸೈಂಡರ್ ಕೊಡ್ತಾರೆ. ಅದಕ್ಕೆ ಮತ್ತೆ ಗಾಂಧೀಜಿಯವರು ಮತ್ತೊಂದು ಮರು ಪ್ರತಿಕ್ರಿಯೆ ಕೊಡ್ತಾರೆ. ಅಂಬೇಡ್ಕರ್ ಅವರು ಅದಕ್ಕೆ ಮತ್ತೊಂದು ಮರು ಪ್ರತಿಕ್ರಿಯೆ ಕೊಡ್ತಾರೆ. ಅದನ್ನು ಗಾಂಧೀಜಿಯವರು ಪಬ್ಲಿಷ್ ಮಾಡಿಲ್ಲ.
ಓಕೆ.
ಅದು ಈ ಬುಕ್ನಲ್ಲಿದೆ, ಈಗ ಒಂದು ಬುಕ್ನಲ್ಲಿದೆ ಅದು.
ಓಕೆ ಓಕೆ
ಸೊ ಅವರು ಅದರಲ್ಲಿ ಬರೀತಾರೆ, ಜಾತಿ ವಿನಾಶ, ಜಾತ್ ಪಾತ್ ತೋಡಕ್ ಮಂಡಲ್ ಸಮ್ಮೇಳನಕ್ಕಾಗಿ ನಾನು ಸಿದ್ಧಪಡಿಸಿದ ಪ್ರಬಂಧ, ಜೊತೆಗೆ ಗಾಂಧೀಜಿಯವರ ಜೊತೆಗೆ ನನ್ನ ಏನು ವಾಗ್ವಾದ, ಸಂವಾದ ಏನೋ ಒಂದು ಆ ಥರ ಅದು ಇದೆ.
ವಾಗ್ವಾದ, ಸಂವಾದ what
ಭಾರಿ ಇಂಟ್ರೆಸ್ಟಿಂಗು. ಇದಾಗಿ ಈಗ 90 ವರ್ಷ ಆಗ್ತಾ ಇದೆ. ಇದಾಗಿ ಆ ಪುಸ್ತಕ, ಆ ವಿಚಾರ ಈಗಲೂ ಕೂಡ 100% ರೆಲೆವೆಂಟ್ ಇದೆ.
ಓಕೆ.
ಇಂಥದನ್ನೆಲ್ಲ ಓದಿದಾಗ, ತಿಳ್ಕೊಂಡಾಗ, ನೋಡಿದಾಗ, ನಿಮ್ಮಂಥವರಿಂದ ಕೇಳಿದಾಗ ನನ್ನ ಮೈ ರೋಮಾಂಚನ ಆಗುತ್ತೆ. ಎಂತೆಂಥ ವಿಚಾರಗಳಿವೆ ಈ ಸಮಾಜದಲ್ಲಿ ತಿಳ್ಕೊಳ್ಬೇಕಾಗಿರೋದು. ಇದರಿಂದ ಉಪಯೋಗ ಇದೆ, ಇದರಿಂದ ಉಪಯೋಗ ಇದೆ. ಆದ್ದರಿಂದ ಇಂಥ ವಿಚಾರಗಳನ್ನು ನೀವು ಕೂಡ ಸಹಕಾರ ಕೊಡ್ತಾ ಇದ್ದೀರಿ. ನೀವು ನಿಮ್ಮ ಮಾಧ್ಯಮದ ಮುಖಾಂತರ ಜನರಿಗೆ ತಿಳಿಸೋ ಪ್ರಯತ್ನ ಮಾಡ್ತಾ ಇದ್ದೀರಿ. ಜನ ಅರ್ಥ ಮಾಡ್ಕೋಬೇಕು, ಜನ ವಿಚಾರ ಮಾಡಬೇಕು. ವಿಚಾರ ಮಾಡೋದು ಸ್ವಲ್ಪ ಡಿಫಿಕಲ್ಟ್ ಇದೆ, ಈಸಿ ಇಲ್ಲ. ಫಾಲೋ ಮಾಡೋದು ಈಸಿ ಇದೆ, ಅನುಕರಿಸೋದು ಈಸಿ ಇದೆ.
Easy ಇದೆ, ಕರೆಕ್ಟ್
ಅದಕ್ಕೆ ಬುದ್ಧಿ ಬೇಕಾಗಿಲ್ಲ, ಅದಕ್ಕೆ ನಂಬಿಕೆ ಇದ್ದರೆ ಸಾಕು. ಆದರೆ ವಿಚಾರ ಮಾಡಲಿಕ್ಕೆ ಬುದ್ಧಿ ಬೇಕು, ಬುದ್ಧಿಯನ್ನು ಬಳಸಲೇಬೇಕು. ಯಾಕಂದರೆ ಬುದ್ಧಿ ಇರುವ ಪ್ರಾಣಿ ನಾವೊಬ್ಬರೇ, ಬೇರೆ ಯಾರಿಗೂ ಯಾವ ಪ್ರಾಣಿಗೂ ಬುದ್ಧಿ ಇಲ್ಲ.
ಕರೆಕ್ಟ್. ಅವರು ಕೆಲವೊಂದು ಪುಸ್ತಕಗಳ ಬಗ್ಗೆ ಮಾತಾಡಿದ್ರಲ್ಲ, ಆ ಎಲ್ಲ ಪುಸ್ತಕಗಳ ಲಿಂಕ್ಗಳನ್ನು ನಾನು ನಮ್ಮ ಡಿಸ್ಕ್ರಿಪ್ಷನಲ್ಲಿ, ಕಮ್ಯುನಿಟಿ ಪೇಜಲ್ಲಿ ಮತ್ತು ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀನಿ. ನಾನು ಕೂಡ ಆ ಪುಸ್ತಕಗಳು ಕೆಲವೊಂದು ಓದಿಲ್ಲ, ಹೀಗಾಗಿ ಅದನ್ನು ಓದ್ತೀನಿ. ನೀವು ಕೂಡ ಅದನ್ನು ಓದಿ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಸೊ ವಿಜಯ್ ಮಂಗಳೂರು ಸರ್ಗೆ ನಿಮ್ಮೆಲ್ಲರ ಪರವಾಗಿ ತುಂಬ ಧನ್ಯವಾದಗಳು sir. Thank you very much.
ಎಲ್ಲರಿಗೂ ಧನ್ಯವಾದಗಳು. ಎಲ್ಲರಿಗೂ ನಮೋ ಬುದ್ಧಾಯ, ಎಲ್ಲರಿಗೂ ಜೈ ಭೀಮ್.